ಸರ್ಕಾರ ದೊಡ್ಡ ಮನ್ಸು ಮಾಡ್ಬೇಕಾಗ್ ಕೇಸ್ ಕೂಡಲೇ ವಾಪಸ್ ಎಲ್ಲಾರು ಕಳೆದ ಮೂರು ದಶಕಗಳಿಂದಲೂ ಮಲೆನಾಡು ಭಾಗದ ದಟ್ಟಾರಣ್ಯದಲ್ಲಿ ತಮ್ಮ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿದ್ದ ನಕ್ಸಲರು ಕಳೆದ ತಿಂಗಳಿನಲ್ಲಿ ನಕ್ಸಲ್ ನಾಯಕ ವಿಕ್ರಮಗೌಡ ಹತ್ಯೆಯ ನಂತರ ಹಲವು ಬೆಳವಣಿಗೆಗಳ ನಡುವೆ ಇಂದು ಆರು ಜನ ನಕ್ಸಲರು ಶರಣಾಗತಿ ಆಗುವ ನಿರ್ಧಾರ ಮಾಡಿದ್ದು ಲತಾ ಮುಂಡಗಾರು ಚಿಕ್ಕಮಗಳೂರು ಸುಂದರಿ ದಕ್ಷಿಣ ಕನ್ನಡ ವನಜಾಕ್ಷಿ ಬಾಳೆಹೊಳೆ ಚಿಕ್ಕಮಗಳೂರು ಮರೆಪ್ಪ ಆರೋಟಿ ರಾಯಚೂರು ಕೆ ವಸಂತ ವೆಲ್ಲೂರು ತಮಿಳುನಾಡು ರಿಷಾ ವಯನಾಡು ಕೇರಳ ಈ ಆರು ಜನ ನಕ್ಸಲರು ಮುಖ್ಯವಾಹಿನಿಗೆ ಬರಲು ತೀರ್ಮಾನಿಸಿದ್ದು ಈ ಹಿನ್ನೆಲೆ ಚಿಕ್ಕಮಗಳೂರು ಜಿಲ್ಲಾಡಳಿತದಿಂದ ಶರಣಾಗತಿ ಪ್ರಕ್ರಿಯೆ ನಡೆದಿದ್ದು ನಕ್ಸಲ್ ಕುಟುಂಬದವರು ತಮ್ಮ ಕುಟುಂಬದ ಸದಸ್ಯರನ್ನ ಬರಮಾಡಿಕೊಳ್ಳಲು ಚಿಕ್ಕಮಗಳೂರಿನ ಪ್ರವಾಸಿ ಮಂದಿರದಲ್ಲಿ ಕಾಯುತ್ತಿದ್ದು ಹಲವು ವರ್ಷಗಳ ನಂತರ ಅವರನ್ನ ನೋಡಲು ಕಾತರರಾಗಿದ್ದಾರೆ ಅವರ ಈ ನಿರ್ಧಾರದಿಂದ ತುಂಬಾ ಸಂತಸವಾಗಿದೆ ಎಂದರು ಶರಣ ಉದ್ದೇಶಿತ ಎಲ್ಲ ಹೇಳಿದ್ರು ಹಾಗಾದ್ರಿಂದ ನೀವು ನಾವೊಂದು ಹತ್ತು ಹದಿನೆಂಟು ವರ್ಷ ಆಯಿತು ಚೆನ್ನಾಗಿ ಯಾಕೆ ಹೋಗಿದ್ದು ಉದ್ದೇಶ ನಮ್ಗೆ ಗೊತ್ತಿಲ್ಲ ನಮ್ಮ ಶಸ್ತ್ರಾಸ್ತ್ರ ಹೋರಾಟನೇ ಗೊತ್ತಿಲ್ಲ ನಾವು ವಿದ್ಯಾಭ್ಯಾಸಕ್ಕೆ ಹತ್ರ ಅಲ್ಲ ನೀವು ಯಾಕೆ ಹೋಗಿದ್ದೆ ಅಂತ ಕೇಳೋ ನಮ್ಗೆ ಏನು ಫಸ್ಟ್ ಆಗಿದ್ದೆ ಹೇಳಲು ಇಲ್ಲ ಅವ್ರು ಹೋಗಿದ್ದಾರೆ ಹೋದ್ಮೇಲೆ ನಮ್ಗೆ ಗೊತ್ತಿಲ್ಲ ವಿಚಾರಿಸಲ್ಲ ಆ ಥರ ಆಯಿತು ಈಗ ಸರ್ಕಾರ ಯಾವ ರೀತಿ ಸರ್ಕಾರ ಈಗ ಇಲ್ಲಿವರೆಗೆ ಅವಳು ಹೋರಾಟ ಮಾಡೋದಕ್ಕೆ ಅವಳು ಈಗ ಮುಖ್ಯವಾಣಿಗೆ ಬಂದಾಗ ನಮಗೆ ತುಂಬ ಸಂತೋಷ ನನ್ನ ಮನೆಗೆ ಅವಳು ಬರಬೇಕಳು ಮಕ ನೋಡ್ಬೇಕು ತಂಗಿ ಸರ್ಕಾರ ದೊಡ್ಡ ಒನ್ಸ್ ಮಾಡಬೇಕಾಗ್ತದೆ ಕೇಸ್ ಕೂಡಲೇ ವಾಪಸ್ ತೆಗೆದು ಅವಳು ಕೇಳಿದ ಕೆಲಸ ಕೊಡಿಸಿ ನಮ್ಮ ಮನೆಗೆ ಕಳ್ಸಿದ್ರು ನಾವು ಅವಳು ಸುಖಗಳನ್ನು ನಾವು ನೋಡ್ಕೊಳ್ತೀವಿ ಆ ರೀತಿ ನೋಡಿದಾಗ ನಾವು ಏನು ಮಾಡೋಕ್ಕಲ್ಲ ಮಾಡಬೇಕು ಮಾಡ್ತಾರೆ ಏನೋ ಆಶೆಗೋಸ್ಕರ ನಾವು ಹೇಳ್ತಾ ಇದ್ದೀವಿ ಈ ಥರ ಮಾಡ್ತಾರೆ ಅಂತ ನಾವು ಇನ್ನು ಹೆಂಗೆ ಹೇಳೋದು ಇಲ್ಲಿ ಮಾಡಲಿಲ್ಲ ಹೌದು ಮುಖ್ಯವನಿಗೆ ಬರ್ತಿದ್ದಾಳೆ ಅಂದರೆ ನಿನ್ನೆ ನಾವು ಕಳೆದ ಒಂದು ವಾರದಿಂದ ನಾವು ಕೆಲವು ಮೀಡಿಯಾದಲ್ಲಿ ಮೊಬೈಲ್ನಲ್ಲಿ ಪೇಪರ್ನಲ್ಲಿ ತಿಳ್ಕೊತಿದ್ದೀವಿ ಆದರೆ ಒಂದು ಅಷ್ಟಾಗಿ ನಮಗೆ ಗ್ಯಾರಂಟಿ ಅಂತ ಅನಿಸಿರ್ಲಿಲ್ಲ ಆದರೆ ನಿನ್ನೆ ಸಂಜೆನ ನ್ಯೂಸ್ ಲೈವ್ ನ್ಯೂಸಲ್ಲಿ ನೋಡಿದಾಗಿದ್ದು ಗ್ಯಾರಂಟಿಯಾಗಿ ಹೌದಂತ ನಮಗೆ ಆಯ್ತು ನಮ್ಮ ಹೊರಗೆ ಬರ್ತಿದ್ದಾಳೆ ಇಷ್ಟು ವರ್ಷದಿಂದ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳಿಂದ ನಮ್ಮನ್ನೆಲ್ಲ ಬಿಟ್ಟು ದೂರ ಇದ್ದು ಸಂಪರ್ಕದಲ್ಲಿ ಇರಲಿಲ್ಲ ಹಾಗಾಗಿ ನಮಗೆ ತುಂಬ ಖುಷಿ ಆಯಿತು ಬರ್ತಿದ್ದಾಳೆ ಕಾರಣ ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಮೂಲಭೂತ ಸಮಸ್ಯೆಗಳಿವೆ ಅಲ್ಲಿನ ಪ್ರದೇಶಗಳಲ್ಲಿ ಅಂತಲ್ಲ ಅಲ್ಲಿ ಹತ್ತಾರು ಹಳ್ಳಿಗಳಲ್ಲಿ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಅಂದ್ರೆ ಅಲ್ಲಿ ಯಾವುದೇ ಸರ್ಕಾರದ ಬೆನಿಫಿಟ್ ಕೊನೆ ಹಂತದವರಿಗೆ ತಲುಪಿರ್ಲಿಲ್ಲ ತಲುಪ್ತಿರ್ಲಿಲ್ಲ ಅಹ್ ಮತದಾನ ಮತದಾನ ಸಂದರ್ಭದಲ್ಲಿ ಮಾತ್ರ ಅಲ್ಲಿನ ರಾಜಕೀಯ ವ್ಯಕ್ತಿಗಳು ಬರ್ತಿದ್ರು ವಿನಃ ಮತ್ತೆ ಯಾವುದೇ ಒಂದು ಅಲ್ಲಿನ ರಸ್ತೆಗಳಾಗಲಿ ಅಲ್ಲಿರ್ತಕ್ಕಂತಹ ನೀರ್ತಕ್ಕಂತಹ ಕುಪತ್ರಗಳಾಗಲಿ ಕಾಲು ಸಂಕಗಳಾಗಲಿ ಅಥವಾ ಅಲ್ಲಿರ್ತಕ್ಕಂತಹ ಶಾಲೆಗಳ ಅಂಗನವಾಡಿ ಇದು ಯಾವುದೇ ಒಂದು ಕೆಲಸಗಳನ್ನ ಅಲ್ಲಿ ಮಾಡಿ ಮಾಡಿಕೊಡ್ತಿರ್ಲಿಲ್ಲ ಅಲ್ಲಿ ಅಲ್ಲಿರ್ತಕ್ಕಂತಹ ಮುಗ್ಧ ಜನರೇ ಅಲ್ಲಿ ಅವ್ರ ಸ್ವಂತ ಕಷ್ಟಪಟ್ಟ ಆ ಮಂಟಿನಲ್ಲಿ ಅವರ ರಸ್ತೆಗಳ ನಿರ್ಮಾಣವನ್ನ ಮಾಡಿಕೊಂಡ್ರು ಹತ್ತು ರೆಂಡಾಯ್ತು ಪತ್ತಲ್ಲಿ ಪೋನವ ಚೆನ್ನ ಏನತ್ ಕೋರಗೋ ತೆರಿಯದು

அரிஷ்டே இல்லை இல்லை டென்சர் ஒரு பொண்ணு பையன் தான் அவன் தான் பையன் பொண்ணு ஒன்னு கлян கல்யாணம் பண்ணவ இல்லை கர்நாடகா கவர்மெண்ட்

இதே முதல் வாட்டி அவங்களை பாக்க வர ஆமா ஆமா பேசுறது இப்பதான் அவங்க போட்டோ கூட இப்பதான் அமிச்சாங்க எங்களுக்கு இப்பதான் பார்த்தா அதுல பார்த்தா என் புல்ல முகமே தெரியல எனக்கு ಶರಣಗತಿ ಪ್ರಕ್ರಿಯೆಯಲ್ಲಿ ದಿಢೀರ್ ಬದಲಾವಣೆ ಕಂಡಿದ್ದು ನಕ್ಸಲರನ್ನ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಶರಣಾಗತಿ ಆಗುವ ಹಿನ್ನೆಲೆ ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ನಕ್ಸಲರನ್ನ ಕರೆದುಕೊಂಡು ಹೋಗಲಾಗುತ್ತಿದ್ದು ಸಂಜೆ ನಾಲ್ಕು ಗಂಟೆಯ ಹೊತ್ತಿಗೆ ಸಿಎಂ ಗೃಹ ಕಚೇರಿಯಲ್ಲಿ ಶರಣಗತಿ ಪ್ರಕ್ರಿಯೆ ನಡೆಯಲಿದೆ ಎಂದು ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿ ಮುಖ್ಯಸ್ಥರು ತಿಳಿಸಿದರು ಮುಖ್ಯವಾಗಿ ಕಾರ್ಯಕ್ರಮವನ್ನ ಚಿಕ್ಕಮಗಳೂರಿನಿಂದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ ಯಾವತ್ತೆ ಇವತ್ತು ಈಗಾಗಲೇ ಮಧ್ಯಾಹ್ನ ಎರಡು ಮೂರು ಗಂಟೆಗೆ ಅವಧಿ ಒಳಗಡೆ ನೇರವಾಗಿ ಆ ತಂಡ ಅಲ್ಲಿಗೆ ಹೋಗುತ್ತೆ ನಾವು ನಾವು ಎಲ್ಲರೂ ಕೂಡ ಇಲ್ಲಿರುವಂತಹ ಅವರ ಕುಟುಂಬಸ್ಥರು ಇದ್ರೆ ಆರು ಜನರ ಕುಟುಂಬ ವರ್ಗದವರು ಆ ಕುಟುಂಬ ವರ್ಗದವರಿಗೆ ಈ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಅವರಿಗೆ ವಾಹನದ ವ್ಯವಸ್ಥೆಯನ್ನು ಮಾಡಿದ್ದಾರೆ ನಾವು ಮಾಡಿದೀವಿ ಅವ್ರೆಲ್ಲರೂ ಕೂಡ ಬರಬೇಕು ಮತ್ತಿಲ್ಲಿರುವಂತ ಎಲ್ಲ ಸಮಾಜದ ಗಣ್ಯರು ವಿವಿಧ ಸಂಘಟನೆಗಳ ಮುಖಂಡರು ಕೂಡ ನಾವು ಈ ಕ್ಷಣವೇ ಬೆಂಗಳೂರಿಗೆ ಆ ಮುಖ್ಯವಾಹಿನಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ